ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಇವತ್ತು ಏನು ವಿಷಯ ತಗೊಬಂದಿದ್ದೀನಿ ಅಂದರೆ, ಯಾರೆಲ್ಲ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ದರ್ಶನ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಶುಭ ಸುದ್ದಿ ಹೇಳೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಈಗ ತಮಗೆಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ಲವೋ ಗೊತ್ತಿಲ್ಲ ಸ್ನೇಹಿತರೆ, ತುಂಬ ಜನಕ್ಕಂತೂ ಗೊತ್ತಿಲ್ಲ ಈ ವಿಷಯ. ತಿರುಪತಿಯಲ್ಲಿ ದರ್ಶನ ಮಾಡಬೇಕಂದ್ರೆ ಮೂರು ವಿಧಾನ ಇದೆ ಸ್ನೇಹಿತರೆ. ಒಂದು ಫ್ರೀ ದರ್ಶನ, ಇನ್ನೊಂದು 300 ರೂಪಾಯಿ ಟಿಕೆಟ್ ಸ್ಪೆಷಲ್ ದರ್ಶನ, ಮತ್ತು ಇನ್ನೊಂದು ನಡ್ಕೊಂಡು ಹೋಗೋರಿಗೆ ಒಂದು ಬೇರೆ ದರ್ಶನ ಸ್ನೇಹಿತರೆ. ಈ ಮೂರು ದರ್ಶನ ಇದೆ ಸ್ನೇಹಿತರೆ ತಿರುಪತಿಯಲ್ಲಿ. ಆದರೆ ಈಗ ಫ್ರೀ ದರ್ಶನದಲ್ಲಿ ಹೋದರೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು 300 ರೂಪಾಯಿ ಟಿಕೆಟ್ ದರ್ಶನ ಮೊದಲು ನೀವೆಲ್ಲ ಹೋಗಿ ವೆಬ್ಸೈಟ್ಗಳಲ್ಲಿ ಬುಕ್ ಮಾಡಬೇಕಾಗಿದೆ ಸ್ನೇಹಿತರೆ. ಆದರೆ ಈಗ TTD ಅವರು ನಿಮಗೆ ಪ್ರಜೆಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಈಗ ಅದನ್ನು ಮೊಬೈಲಲ್ಲೇ ಬುಕ್ ಮಾಡ್ಕೊಳೋ ಥರ ಒಂದು ಹೊಸ ಆ್ಯಪ್ ಒಂದನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಈ ಆ್ಯಪು ತುಂಬ ಜನಕ್ಕೆ ಗೊತ್ತಿರ್ಬೋದು, ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಅದಕ್ಕೋಸ್ಕರ ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಿರೋರು ದಯವಿಟ್ಟು ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ನೋಡಿ, ಈಗ ತಿರುಪತಿ ತಿರುಮಲ ದೇವಸ್ಥಾನದ್ದು ಒಂದು ಆ್ಯಪ್ ಇದೆ. ಅದನ್ನು ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಅದರಲ್ಲಿ TTD free online booking ಅಂತಿರುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ನೋಡಿ ಇಮೇಜಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಈ ಥರದ್ದು TTD app ಬರುತ್ತೆ. ಅದರಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವು ಲಾಗಿನ್ ಆಗಿ ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರು, ನಿಮ್ಮದೊಂದು Gmail ID ಕೇಳುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಕೊಟ್ಟು ನೀವು ಆ ಆ್ಯಪಲ್ಲಿ ಲಾಗಿನ್ ಆದರೆ ಅದರಲ್ಲಿ ನಿಮಗೆ ಸ್ಪೆಷಲ್ ಎಂಟ್ರಿ ದರ್ಶನ ಅಂತಿರುತ್ತೆ, ಮತ್ತು ರೂಮ್ಸ್ ಬುಕ್ಕಿಂಗ್ ಬೇಕಾದರೆ ಅದರಲ್ಲಿರುತ್ತೆ ಸ್ನೇಹಿತರೆ. ಈ ದರ್ಶನ ಟಿಕೆಟು ಯಾವಾಗಂದ್ರೆ ಬುಕ್ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಪ್ರತಿ ತಿಂಗಳು 24ನೇ ತಾರೀಕು ಬುಕ್ಕಿಂಗ್ ಓಪನ್ ಆಗುತ್ತೆ ಸ್ನೇಹಿತರೆ. 3 ತಿಂಗಳು ಮೊದಲದು ಬುಕ್ಕಿಂಗ್ ಈಗ ಓಪನ್ ಆಗುತ್ತೆ. ಈಗ ಸ್ನೇಹಿತರೆ, ಈಗ ಡಿಸೆಂಬರ್ ಅಲ್ಲ, ಫೆಬ್ರವರಿದು ಈ ತಿಂಗಳಲ್ಲಿ ಓಪನ್ ಆಗಿದೆ ಸ್ನೇಹಿತರೆ. ಅಂದರೆ ಈಗ ಆಲ್ರೆಡಿ ಕ್ಲೋಸ್ ಆಗಿದೆ. ಅದೇ ಥರ ನೆಕ್ಸ್ಟ್ ಜನವರಿಲಿ ನಿಮಗೆ ಏಪ್ರಿಲಲ್ಲಿ, ಫೆಬ್ರವರಿದು ಮೇನಲ್ಲಿ, ಆ ಥರ ಎವರಿ 3 3 ತಿಂಗಳಿಗೆ ಮೊದಲೇ ಪ್ರತಿ ತಿಂಗಳು ಅಂದರೆ 24ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ಸ್ನೇಹಿತರೆ, ಬುಕ್ಕಿಂಗ್ ಅಪ್ಲಿಕೇಶನ್ನು. ಆಗ ನೀವು ಬುಕ್ ಮಾಡ್ಕೋಬೇಕಾದ್ರೆ ಮುಖ್ಯವಾಗಿ ಜೊತೆಯಲ್ಲಿ ಏನೇನು ಇಟ್ಕೋಬೇಕಂದ್ರೆ ದಾಖಲಾತಿಗಳು, ಒಂದು ಆಧಾರ್ ಕಾರ್ಡು, ನೀವು ಎಷ್ಟು ಜನ ಹೋಗ್ತಾ ಇದ್ದೀರಾ, ಎಷ್ಟು ಜನ ಎಷ್ಟು ಟಿಕೆಟ್ ಬುಕ್ ಮಾಡ್ಕೋತೀರಾ ಅಷ್ಟು ಟಿಕೆಟ್ದು ಆಧಾರ್ ಕಾರ್ಡು ಪಕ್ಕದಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಆಧಾರ್ ಕಾರ್ಡ್ ಇಟ್ಕೊಂಡು ಅದರಲ್ಲಿ ನಿಮ್ಮ ಹೆಸರು ಮತ್ತು ಆಧಾರ್ ಕಾರ್ಡ್ ನಂಬರು ಕೇಳುತ್ತೆ ಸ್ನೇಹಿತರೆ, ಅದನ್ನು ಹಾಕಬೇಕಾಗುತ್ತೆ.
ಅದ ನಂತರ ಪ್ರತಿ ಒಬ್ಬೊಬ್ರದ್ದು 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 ಅದೇ ಥರನೇ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕು. ನೀವು ಎಷ್ಟು ಜನ ಹೋಗ್ತೀರ ಅಂತಂದ್ಬಿಟ್ಟು ಒಂದು ಟೈಮ್ಗೆ 6 ಟಿಕೆಟ್ ಬುಕ್ ಮಾಡ್ಕೋಬೋದು ಸ್ನೇಹಿತರೆ ಮೊಬೈಲಿಂದ. ಆ 6 ಟಿಕೆಟ್ ಬುಕ್ ಮಾಡ್ಕೊಂಡಾಗ ನಿಮಗೆ ಸ್ಲಾಟ್ಸ್ ಬರುತ್ತೆ ಅಲ್ಲಿ ಬುಕ್ಕಿಂಗಲ್ಲಿ. ಅಂದರೆ ಈಗ ನೀವು ಒಂದು ತಿಂಗಳದ್ದು ಪೂರ್ತಿ ಬಿಟ್ಟಿರ್ತಾನೆ ಸ್ನೇಹಿತರೆ. ಆ ಒಂದು ತಿಂಗಳಲ್ಲಿ ನಿಮ್ಗೆ ಯಾವ ದಿವಸ ಬೇಕು ಆ ದಿವಸದ್ದು ಸೆಲೆಕ್ಟ್ ಮಾಡ್ಕೊಂಡು, ಯಾವ ಡೇಟ್ ಬೇಕೋ ಆ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮಗೆ ಯಾವ ಟೈಮ್ ಅಲ್ಲಿ ಟೈಮ್ ಸ್ಲಾಟ್ ಕೂಡ ಬರುತ್ತೆ, ಯಾವ ಟೈಮಲ್ಲಿ ನಿಮಗೆ ದರ್ಶನ ಈಸಿ ಆಗುತ್ತೆ ಆ ಟೈಮಲ್ಲಿ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ ಫುಲ್ ಕೇಳುತ್ತೆ, ಎಲ್ಲ ಡೀಟೇಲ್ಸ್ ಅಪ್ಲೋಡ್ ಮಾಡಿ. ಅಂದರೆ ಆಧಾರ್ ನಂಬರ್, ನಿಮ್ಮ ಹೆಸರು, ಮತ್ತು ನೀವು ಜೆಂಡರ್ ಮೇಲ ಫೀಮೇಲ್ ಅಂತ ಕೇಳುತ್ತೆ ಸ್ನೇಹಿತರೆ. ಅದನ್ನೆಲ್ಲ ಕೊಟ್ಕೊಂಡು ಹೋಗ್ತಾ ಇದ್ರೆ ಮತ್ತೆ ಅದರಲ್ಲಿ ನಿಮಗೆ ಎಷ್ಟು ಲಾಡು ಬೇಕು ಅಂತಂದ್ಬಿಟ್ಟು ಕೂಡ ಅದರಲ್ಲೇ ಕೇಳುತ್ತೆ ಸ್ನೇಹಿತರೆ. ನಿಮ್ಗೆ ಎಷ್ಟು ಲಾಡು ಬೇಕಾಗುತ್ತೆ ಅಂತಂದ್ಬಿಟ್ಟು ಅದರಲ್ಲೇ ಮೆನ್ಷನ್ ಮಾಡಿ. ಮತ್ತೆ ನೀವೇನಾದರೂ ಉಂಡಿಗೆ ಹಣ ಹಾಕ್ಬೇಕು ಅನ್ಕೊಂಡಿದ್ರೆ ಅದಕ್ಕೂ ಕೂಡ ಅದರಲ್ಲೇ ಆಪ್ಷನ್ ಇರುತ್ತೆ, ಅಲ್ಲೇ ನೀವು ಉಂಡಿದು ಕೂಡ ಆ್ಯಡ್ ಮಾಡ್ಬೋದು ಸ್ನೇಹಿತರೆ. ಇಷ್ಟೆಲ್ಲ ಕೊಟ್ಟು ಎಲ್ಲ ಆದಮೇಲೆ ನೀವು ಆ ಕ್ಲಿಕ್ ಮೇಲೆ ಕಂಟಿನ್ಯೂ ಅನ್ನೋ ಕ್ಲಿಕ್ ಮೇಲೆ ಕ್ಲಿಕ್ ಮಾಡಿ ಕನ್ಫರ್ಮೇಷನ್ ಬರುತ್ತೆ. ಕನ್ಫರ್ಮೇಷನ್ ಕ್ಲಿಕ್ ಮಾಡಿದೆ ಸ್ನೇಹಿತರೆ, ಆಗ ನಿಮಗೆ ಟಿಕೆಟ್ ಬುಕ್ ಆಗುತ್ತೆ ಸ್ನೇಹಿತರೆ. ಆಗ ಟಿಕೆಟ್ ಬುಕ್ ಆಗಿದೆ ಅಂತಂದಮೇಲೆ ಮತ್ತೆ ನಿಮಗೆ ಏನಾಗುತ್ತೆ, ಅದೇ ದಿನ ಮಧ್ಯಾಹ್ನ 3 ಗಂಟೆಗೆ ಇನ್ನೊಂದು ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಆ ನೋಟಿಫಿಕೇಶನ್ ಏನಂದ್ರೆ, ನೀವು ಅಲ್ಲಿ ಮೇಲೆ ದೇವಸ್ಥಾನದ ತಿರುಮಲದಲ್ಲಿ ರೂಮ್ಸ್ ಬುಕ್ ಬೇಕಾಗಿರೋರಿಗೆ ಆಗ ರೂಮ್ ಬುಕ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ನಿಮಗೆ ಆನ್ಲೈನಲ್ಲೇ ಅದೇ ಆ್ಯಪಲ್ಲಿ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ಸ್ನೇಹಿತರೆ. ಆಗ ನಿಮ್ಮ ಬಜೆಟ್ ತಕ್ಕಂಗೆ ನಿಮ್ಗೆ ಅನುಕೂಲವಾಗೋಂಗೆ ಯಾವ ರೂಮ್ ಬೇಕು ಆ ರೂಮ್ ನೋಡಿ ನೀವು ಬುಕ್ ಮಾಡಿಕೊಂಡು ರೂಮ್ ಸಹ ಇದರಿಂದನೇ ಬುಕ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ಇನ್ಫಾರ್ಮೇಶನ್ ಅಂದರೆ, ತಿರುಪತಿ ದರ್ಶನ ಮಾಡ್ಬೇಕಂದ್ರೆ ತುಂಬ ಜನಗಳ ಆಸೆ ಇದೆ, ತುಂಬ ಕಷ್ಟನೂ ಆಗ್ತಾಯಿದೆ ತಿರುಪತಿಯಲ್ಲಿ ದರ್ಶನ ಮಾಡ್ಬೇಕಂದ್ರೆ. ತಿರುಪತಿ ದೇವಸ್ಥಾನದಲ್ಲಿ ದರ್ಶನ ಮಾಡೋದೇ ತುಂಬ ಕಷ್ಟ ಅನ್ನೋ ಥರ ಇರೋದ್ರಿಂದ ಈಗ ಈ ಆ್ಯಪಿಂದ ಉಪಯೋಗ ಆಗ್ತಾ ಇದೆ. ದಯವಿಟ್ಟು ಸ್ನೇಹಿತರೆ ಇದನ್ನು ಯೂಸ್ ಮಾಡ್ಕೊಳ್ಳಿ, ತಿರುಪತಿ ತಿಮ್ಮಪ್ಪನ ಪಾದ ದರ್ಶನ ಮಾಡ್ಕೊಳ್ಳಿ. ಸದಾ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.